ನಮಸ್ಕಾರ ಕನ್ನಡ ಕುಲ ಬಾಂಧವರೇ, ಬೆಂಗಳೂರಿನ ಇಂದಿರಾನಗರದಲ್ಲಿರುವ ಮಸಾಜ್ ಪಾರ್ಲರ್ ಮತ್ತು ಸ್ಪಾದ ವ್ಯವಸ್ಥಾಪಕನಿಗೆ ಬೆದರಿಕೆ ಹಾಕಿ 15 ಲಕ್ಷ ರೂಪಾಯಿ ಸುಲಿಗೆ ಮಾಡಲು ಯತ್ನಿಸಿದ ಪ್ರಕರಣದಲ್ಲಿ ನಿರೂಪಕಿ ಹಾಗೂ ಕಲರ್ಸ್ ಕನ್ನಡದ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಭಾಗಿಯಾಗಿದ್ದ ದಿವ್ಯಾ ವಸಂತ ಅರೆಸ್ಟ್ ಆಗಿದ್ದಾರೆ. ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ದಿವ್ಯಾ ಶೋಕಿಗೆ ಬಿದ್ದು ಐಷಾರಾಮಿ ಜೀವನಕ್ಕಾಗಿ ಸುಲಿಗೆ ಕೋರರ ಜೊತೆ ಕೈ ಜೋಡಿಸಿದ್ದಳು ಎಂದು ಪೊಲೀಸರು ಹೇಳಿದ್ದಾರೆ. ದಿವ್ಯಾ ವಸಂತ ಅತ್ಯಂತ ಶೋಕಿ ಜೀವನ ನಡೆಸುತ್ತಿದ್ದರು. ದಿವ್ಯಾ ವಸಂತ 6 ತಿಂಗಳ ಹಿಂದೆ ದುಬಾರಿ ಕಾರನ್ನೂ ಖರೀದಿಸಿದ್ದರು. ದಿವ್ಯಾ ವಸಂತ ಮೂಲತಃ ಹಾಸನದವರು. ಶ್ರವಣಬೆಳಗೊಳದ ಪುಟ್ಟ ಹಳ್ಳಿಯಲ್ಲಿ ಜನಿಸಿದರು. ಅಲ್ಲಿಯೇ ಪ್ರಾಥಮಿಕ ಶಿಕ್ಷಣವನ್ನೂ ಮುಗಿಸಿದ್ದರು. ದಿವ್ಯಾ ಅವರು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ತಂದೆ ಬೇರ್ಪಟ್ಟರಂತೆ. ಬಳಿಕ ದಿವ್ಯಾ ಅವರ ಅಮ್ಮ ವಸಂತ ಅವರು ಗಾರ್ಮೆಂಟ್ಸ್ ಕೆಲಸ ಮಾಡಿ ಮಗ ಹಾಗೂ ಮಗಳನ್ನು ಓದಿಸಿ ಬೆಳೆಸಿದರು. ಹೀಗಾಗಿ ದಿವ್ಯಾ ಅವರು ತಮ್ಮ ಹೆಸರಿನ ಮುಂದೆ ಅಮ್ಮನ ಹೆಸರು ಇಟ್ಟುಕೊಂಡಿದ್ದಾರೆ. ಸೆಕೆಂಡ್ PUC ಮುಗಿದ ಬಳಿಕ ದಿವ್ಯಾ ಕೆಲಸ ಮಾಡಲು ಶುರು ಮಾಡುತ್ತಾರೆ. ರಸ್ತೆ ಬದಿ ಸಿಮ್ ಮಾರಾಟ ಮಾಡಿ ಜೀವನ ನಡೆಸುತ್ತಾರೆ. ಈ ವಿಚಾರವನ್ನು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದರು ದಿವ್ಯಾ. ಆದರೆ ದಿವ್ಯಾ ಅವರಿಗೆ ಟಿವಿಯಲ್ಲಿ ಕಾಣಿಸಿಕೊಳ್ಳಬೇಕು ಎಂಬ ಹುಚ್ಚು ಇತ್ತಂತೆ. ಹೀಗಾಗಿ ಮಾಧ್ಯಮಗಳಲ್ಲಿ 5 ವರ್ಷಗಳ ಕಾಲ ಕೆಲಸ ಮಾಡುತ್ತಾರೆ. ಅಷ್ಟಾಗಿ ಅವರಿಗೆ ಸಂಬಳ ಸಿಗುವುದಿಲ್ಲ. ಈ ಬಗ್ಗೆಯೂ ಅವರು ಸಂದರ್ಶನಗಳಲ್ಲಿ ಹೇಳಿಕೊಂಡಿದ್ದಾರೆ. ಬಳಿಕ ದಿವ್ಯಾಗೆ ಬ್ರೇಕ್ ಕೊಟ್ಟಿದ್ದು ಗಿಚ್ಚಿ ಗಿಲಿಗಿಲಿ ಶೋ. ಇದೀಗ ಅಸ್ಸಾಂ ಹುಡುಗಿಯನ್ನು ಬಳಸಿಕೊಂಡು ಸುಲಿಗೆ ಮಾಡಿರುವ ಆರೋಪವನ್ನು ಎದುರಿಸುತ್ತಿದ್ದಾರೆ. ಬೆಂಗಳೂರಿನ ಇಂದಿರಾನಗರದಲ್ಲಿರುವ ಮಸಾಜ್ ಪಾರ್ಲರ್ ವ್ಯವಸ್ಥಾಪಕನಿಗೆ ಬೆದರಿಕೆ ಹಾಕಿ 15 ಲಕ್ಷ ರೂಪಾಯಿ ವಸೂಲಿ ಮಾಡಲು ಯತ್ನಿಸಿದ ಪ್ರಕರಣದಲ್ಲಿ ವಸಂತ ಅವರನ್ನ ಬಂಧಿಸಲಾಗಿದೆ. ಆಕೆಯ ಸ್ನೇಹಿತ ಸಂದೇಶ್ ಈಗಾಗಲೇ ಬಂಧಿತನಾಗಿದ್ದಾನೆ. ಅದರೊಂದಿಗೆ ರಾಜ್ ನ್ಯೂಸ್ ಸುದ್ದಿವಾಹಿನಿಯ ಕಾರ್ಯನಿರ್ವಾಹಕ ಅಧಿಕಾರಿ ಎನ್ನಲಾಗುತ್ತಿದ್ದ ರಾಜಾನುಕುಂಟೆ ವೆಂಕಟೇಶ್ನನ್ನು ಜೆಬಿ ನಗರ ಪೊಲೀಸರು ಬಂಧಿಸಿದ್ದಾರೆ. ಇದರ ನಡುವೆ ದಿವ್ಯಾ ವಸಂತ ಹಾಗೂ ರಾಜಾನುಕುಂಟೆ ವೆಂಕಟೇಶ್ ಆಪ್ತವಾಗಿರುವ ಕೆಲವೊಂದು ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಮೊದಲಿಗೆ ಸುದ್ದಿ ವಾಹಿನಿಯ ನಿರೂಪಕಿಯಾಗಿ ಗಮನ ಸೆಳೆದಿದ್ದ ವಸಂತ ಇನ್ಸ್ಟಾಗ್ರಾಮ್ ರೀಲ್ಸ್, ಯೂಟ್ಯೂಬ್ ವಿಡಿಯೋಗಳಿಂದ ಸದ್ದು ಮಾಡಿದ್ದರು. ಖಾಸಗಿ ಸುದ್ದಿವಾಹಿನಿಯಲ್ಲಿ ಕೆಲಸ ಮಾಡಿಕೊಂಡಿದ್ದ ದಿವ್ಯಾ ಕೆಲ ದಿನಗಳ ಹಿಂದೆ ಕೆಲಸ ಬಿಟ್ಟಿದ್ದರು. ಇದೀಗ ಅಸ್ಸಾಂ ಹುಡುಗಿಯನ್ನ ಬಳಸಿಕೊಂಡು ಸುಲಿಗೆ ಮಾಡಿರುವ ಆರೋಪವನ್ನು ಎದುರಿಸುತ್ತಿದ್ದಾರೆ. ದಿವ್ಯಾ ವಸಂತ ಬೆಳೆದಿದ್ದೇ ಟ್ರೋಲಿಗರಿಂದ. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ ಎನ್ನುವ ಲೈನ್ ಮೂಲಕವೇ ಎಂಟರ್ಟೈನ್ಮೆಂಟ್ ಜಗತ್ತಿಗೆ ಕಾಲಿಟ್ಟಾಕೆ ದಿವ್ಯಾ ವಸಂತ. ಆದರೆ ಸಂದರ್ಶನವೊಂದರಲ್ಲಿ ತಮ್ಮ ಟ್ರೋಲ್ ಮಾಡೋರು, ನನ್ನ ಪೋಸ್ಟ್ಗೆ ಕಮೆಂಟ್ ಮಾಡೋರು ಹುಚ್ಚು ನನ್ನ ಮಕ್ಕಳು ಎಂದು ಹೇಳಿಕೆ ಕೊಟ್ಟು ಭರ್ಜರಿ ವೈರಲ್ ಆಗಿದ್ದರು. ಇನ್ನು ಟ್ರೋಲ್ ಆದ ಬಳಿಕ ದಿವ್ಯಾ ವಸಂತ ಹೇಳಿರುವ ಮಾತು ಒಂದೆರಡಲ್ಲ. ಮೊದಲಿಗೆ ನನ್ನ ಬಗ್ಗೆ ಟ್ರೋಲ್ ಮಾಡುವಾಗ ನೆಗೆಟಿವ್ ಥಾಟ್ಸ್ ಇತ್ತು. ಹೀಗೆಲ್ಲ ಟ್ರೋಲ್ ಮಾಡ್ತಾರಾ ಎಂದು ಅನಿಸುತ್ತಿತ್ತು. ಆ ಬಳಿಕ ಕಮೆಂಟ್ನಲ್ಲಿಯೂ ಬೇಕಾಬಿಟ್ಟಿ ಹೇಳೋರು. ಅವರಂಥ ಹುಚ್ಚು ಮಕ್ಕಳು ಬೇರೆ ಯಾರೂ ಇಲ್ಲ ಎಂದು ನನಗೆ ಅನಿಸಿತ್ತು. ಯಾಕೆಂದರೆ ಅವರೆಲ್ಲ ಬಾಯಿಗೆ ಬಂದ ಹಾಗೆ ಕಮೆಂಟ್ ಮಾಡುತ್ತಿದ್ದರು. ಟಿವಿಯಲ್ಲಿ ಹೋಗಿರೋ ವಿಚಾರಗಳನ್ನು ಇಟ್ಟುಕೊಂಡು ನಮ್ಮ ಕ್ಯಾರೆಕ್ಟರ್ ಡಿಸೈಡ್ ಮಾಡ್ತಾರೆ. ಈ ಥರ ಟ್ರೋಲ್ ಮಾಡುವುದಕ್ಕೆ ಹಕ್ಕು ಯಾರು ಕೊಟ್ಟಿದ್ದಾರೆ ಎಂದು ಈ ಮುಂಚೆ ಹೇಳಿದ್ದರು.
ಫೇಕ್ ಅಕೌಂಟ್ ಇಟ್ಕೊಂಡೇ ಇವರು ಕಮೆಂಟ್ ಮಾಡ್ತಾರೆ. ಟ್ರೋಲ್ ಮಾಡೋರು ಕಮೆಂಟ್ ಮಾಡೋರೇ ದೊಡ್ಡ ಫೇಕ್ಗಳು. ಆದರೆ ನಮ್ಮ ಬಗ್ಗೆ ಅವರು ಜಡ್ಜ್ಮೆಂಟ್ ಮಾಡೋಕೆ ಬರ್ತಾರೆ. ಹಾಗಾಗಿ ಕಮೆಂಟ್ ಮಾಡೋರನ್ನ ನಾನು ಯಾವಾಗಲೂ ಹೇಟ್ ಮಾಡ್ತೀನಿ ಎಂದು ಹೇಳಿದ್ದರು ವಸಂತ. ಒಂದು ವಾರದಿಂದ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿದ್ದ ದಿವ್ಯಾ ಅವರನ್ನ ಕೊನೆಗೂ ಬಂಧನ ಮಾಡಿದ್ದಾರೆ ಪೊಲೀಸರು. ತಮಿಳುನಾಡಿನಿಂದ ಕೇರಳದಲ್ಲಿ ತಲೆ ಮರೆಸಿಕೊಂಡಿದ್ದರು ದಿವ್ಯಾ. ಕೇರಳದಿಂದ ಬಂಧಿಸಿ ಪೊಲೀಸರು ಕರೆತಂದಿದ್ದಾರೆ. ಇದೀಗ ಕೇಸ್ ಬಗ್ಗೆ ಪೊಲೀಸರು ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ. ನಮಸ್ಕಾರ.
ಸರ್.
ಹಲೋ, ಏನಾಯ್ತು?
ಸರ್ ಹೇಳಿ ಸರ್. ಸರ್ ಅದೇ ಮಾತಾಡ್ತಾ ಇದ್ದೀನಿ ಸರ್, ಅಷ್ಟೊಂದಾದರೆ ಹೆಂಗೆ ಅಂತ ಎಲ್ಲ ಅಂತ ಇದ್ದಾರೆ.
ಬೇಡ, ನಮ್ಮ ಆಫೀಸಲ್ಲಿ ನಾನೇನು ಆನ್ಸರ್ ಮಾಡಕ್ಕಾಗಲ್ಲ. ನಾನು ಇನ್ನ ಕಾಯ್ಕೊಂಡು ಕುತ್ಕೊಳಕ್ಕಾಗಲ್ಲ. ಯಾರು ಕಾಯಲ್ಲ, ನಾನೇ ಅಲ್ಲ.
ಅಲ್ಲ ಸರ್, ಒಂದೇ ತಡ 15 ಲಕ್ಷ ಅಂದರೆ ನಾನು ಹೆಂಗೆ ಸರ್? ಸರ್ ನಿಮ್ಮ ಸರ್ ಇಲ್ಲಿ ಬಿಲ್ಲಿಂಗ್ ಎಲ್ಲ ನೋಡಿ ಬನ್ನಿ ಸರ್ ಬೇಕಿದ್ದರೆ.
ನೀನ್ ಏನ್ ಮಾಡ್ಬೇಕು ಅಂತ ಇದೆಯಾ ಹೇಳು. ನನ್ನ ಕೆಲ್ಸ ಅಲ್ಲ ಅದೆಲ್ಲ, ನನ್ ಕೆಲ್ಸ ಅಲ್ಲ ಅದೆಲ್ಲ.
ನಾನು ತೋರಿಸ್ತೀನಿ ಸರ್ ಬಿಲ್.
ನೀನ್ ಏನ್ ಮಾಡ್ತೀಯ ಲಾಸ್ಟ್ ಹೇಳು, ಹೋಗ್ಲಿ, ನಾನು ಮಾತಾಡ್ತೀನಿ ನಿನ್ಗೋಸ್ಕರ.
ನೀವು ಹೇಳಿ ಸರ್ ಒಂದು ಮಾತು. ಎಷ್ಟು?
ನೀನ್ ಹೇಳು
ಇಲ್ಲ, ನಂದು ಅದೇ ನಾನು ಹೇಳಿದ್ನಲ್ಲ,
ಎಷ್ಟು.
ಒಂದರಲ್ಲಿದ್ದೀನಿ.
ಯಾರು ಕೂಡ, ಯಾರು ನಾನೇ ಅಲ್ಲ, ಯಾವನು ಯೂಟ್ಯೂಬ್ ಚಾನಲ್ ಲೋಕಲ್ ಪೇಪರ್ ಇರ್ತಾರಲ್ಲ ಅವ್ರು ಕೂಡ ಬಿಡಲ್ಲ. ಅದು ಹಿಂಗ್ ಸಿಕ್ಕಿದ್ರೆ ಮಜಾ ಉಡಾಯಿಸ್ಬಿಡ್ತಾರೆ. ಅವಳಿಗೇನ್ ಬುದ್ಧಿ ಬಿಡು, ಅವ್ಳಿಗೆ ಮೇಲ್ ಕುಂತ್ಕೊಂಡು ಹೌದಾ ಯಾರನ್ನ ಮಾಡ್ತಾರ?
ಸರಿ ಸರ್. ಹಣಲ್ಲ ಇಲ್ಲ ಸರ್.
ತಮಾಷೆ ಅನ್ಕೊಂಡಿದ್ಯಾ ಇದು ಹೆಂಗಾಗುತ್ತೆ ಅಂತ?
ಈಗ ಆ ಹುಡುಗಿ ಒಂದು ವಾರನೇ ಆಯಿತು ಸರ್ ಬಂದುಬಿಟ್ಟು. ಅವತ್ತಿಂದ ಅದು ಆದಾಗಲಿಂದ ಬಂದು ಸರ್, ಅವತ್ತಿಂದ ಅದು ಆದಾಗಲಿಂದ ಬಂದೇ ಇಲ್ಲ ಸರ್.
ನಾನೇನಪ್ಪ ಮಾಡ್ಲಿ, ಅವೆಲ್ಲ ನನಗ್ ಗೊತ್ತಿಲ್ಲಲ್ಲ.
ಫೋನ್ ಮಾಡ್ತಾಯಿದ್ದೀವಿ, ಫೋನು ಎತ್ತುತ್ತಾ ಇಲ್ಲ, ಸ್ವಿಚ್ ಆಫ್ ಅಂತ ಹೇಳುತ್ತೆ. ರಿಂಗ್ ಬ್ಲಾಕ್ ಲಿಸ್ಟಲ್ಲಿ ಹಾಕ್ಬಿಟ್ಟಿದ್ದಾಳೆ ನಮ್ಮ ಸ್ಟಾಫ್ದು ಎಲ್ಲರದು ಇನ್ಕ್ಲೂಡ್. ಅವ್ರ ಮನೆ ಹತ್ರ ಹೋದರೆ ಇಲ್ಲಪ್ಪ.
ಒಂದೇ ಸತಿ ಕರೆಕ್ಟ್ ಆಗಿ ಹೇಳ್ತೀನಿ, ಮಾಡ್ತೀಯಾ?
ಹಾಂ ಸರ್.
8 ಲಕ್ಷ ರೂಪಾಯಿ ಕೊಡು, ಏನೋ ಮಾಡ್ತೀನಿ. ಅದು ಕಮ್ಮಿ ನಾನು ಏನು ಮಾಡಕ್ಕಲ್ಲ. ಅದು ಇವತ್ತು ಕೊಟ್ರೆ, ಇವತ್ತು ಓಕೆ ಅಂದ್ರೆ ನೀನು ನಾಳೆ ಆದ್ಮೇಲೆ ಆ ದುಡ್ಡು ನೀಸ್ಕೊಳಲ್ಲ ಅವ್ರು, ನೀನ್ ಕೊಟ್ರು ನ್ಯೂಸ್ ಮಾಡ್ತಾರೆ.
8 ಲಕ್ಷನಾ ಸರ್?
ಬರೀ ನಮ್ ಚಾನಲ್ ಓಡಲ್ಲ, ಎಲ್ಲಾ ಚಾನಲ್ ಓಡ್ತದೆ.
ಸರ್ 8 ಲಕ್ಷ ಅಂದರೆ ನಾನು ಕ್ಲೋಸ್ ಮಾಡ್ಕೊಂಡು ಸರ್, 3 ದಿನದಿಂದ ಕ್ಲೋಸ್ ಮಾಡಿದ್ದೀನಿ ಸರ್.
ಬೇಡ ಬಿಡು, ಬೇಡ, ಕ್ಲೋಸ್ ಮಾಡಿದ್ಯಲ್ಲ, ನೆಮ್ಮದಿ ಹೋಗ್ಬಿಡು. ಇನ್ ಇದ್ರ ವಿಷಯ ಮಾತಾಡಕ್ ಹೋಗ್ಬೇಡ, ನನ್ಗೂ ಎಂದು ಕಾಲ್ ಮಾಡ್ಬೇಡ.
ಸರ್ ನೋಡಿ ಸರ್, ಇನ್ನೊಂದು ರೇಟ್ ಹೇಳಿ ಸರ್ ನನಗೆ. ಅಷ್ಟು ಅಂದರೆ ನಿಜ.
ರೇಟ್ ಹೇಳಕ್ಕೆ ಇದೇನ್ ಚೌಕ ತರಕಾರಿ ವ್ಯಾಪಾರ ನೀನು?
ಏ ಸರ್,
ಚಾನಲ್ ನಡ್ಸಕ್ ನಾವು 84-85 ಲಕ್ಷ ತಿಂಗ್ಳಿಗೆ ಖರ್ಚು.
ಇಲ್ಲ ಸರ್, ನಮ್ಮದು ಇದೆ ಸರ್ ಇಲ್ಲಿ.